ನಮಸ್ಕಾರ. ದುಡ್ಡು ಹೆಂಗ್ ಉಳ್ಸೋದು? ಇವತ್ತು ದುಡ್ಡು ಹೆಂಗ್ ಉಳ್ಸೋದು ಅನ್ನೋದ್ರ ಬಗ್ಗೆ ಮಾತಾಡೋಣ ಅನ್ಕೊಂಡೆ. ಸೊ ಇವಾಗ ನಮ್ಗೆ 1 ಲಕ್ಷ ಸಂಬಳ ಅಂತ ಅನ್ಕೊಳ್ಳೋಣ. 1 ಲಕ್ಷ ಸಂಬಳದಲ್ಲಿ 50%ರಷ್ಟು ನಾವು ನಮ್ಮ ಮನೆಯ ಬೇಸಿಕ್ ನೀಡ್ಸ್ಗೆ, ಮೂಲ ಖರ್ಚಿಗೆ ಉಪಯೋಗಿಸ್ಕೊಳ್ತಾ ಇದೀವಿ. ಮನೆ ಬಾಡಿಗೆ ಕಟ್ಟೋದು, ಮಕ್ಳು ಫೀಸ್ ಕಟ್ಟೋದು, ದಿನಸಿ ಸಾಮಾನು ತಗೊಂಬರೋದು, ಹಿಂಗೆ ಸುಮಾರು ಖರ್ಚುಗಳಿರುತ್ತಲ್ಲ, ಅಂಥದಕ್ಕೆ 50%ರಷ್ಟು ಎತ್ತಿಡ್ತೀವಿ. ಇನ್ 20%ರಷ್ಟು ಸೇವಿಂಗ್ಸು, ಇನ್ವೆಸ್ಟ್ಮೆಂಟ್ಸು ಹಿಂಗೆ ಹೋಗ್ತಾ ಇರುತ್ತೆ. ಅಂದ್ರೆ RD ಕಟ್ಟೋದು, ಇನ್ಶೂರೆನ್ಸು, ನಮ್ ಸೇವಿಂಗ್ಸ್ ಬೇಕಲ್ಲ, ಸೊ ಅದಕ್ಕೆಲ್ಲ ಎತ್ತಿಟ್ಕೊಳ್ತಾ ಇದೀವಿ. ಉಳಿದ 30%ರಷ್ಟು ಭಾಗ ನಾವೇನ್ ಮಾಡ್ತೀವಿ, ಎಕ್ಸ್ಟ್ರಾ ಖರ್ಚು, ಹಾಸ್ಪಿಟಲ್ ಖರ್ಚು ಬರ್ಬೋದು, ಅಥವಾ ಯಾರೋ ಗೆಸ್ಟ್ ಬರ್ಬೋದು, ಅಥವಾ ಶಾಪಿಂಗ್ ಮಾಡಕ್ಕಿರ್ಬೋದು, ಹಿಂಗೆ ಎತ್ತಿಟ್ಕೊಂಡಿರ್ತೀವಿ. ಸೊ ಅಲ್ಲಿಗೆ ಸ್ಯಾಲ್ರಿ ಮುಗ್ದು ಹೋಯ್ತು. ಇವಾಗ 10 ಲಕ್ಷ ಸ್ಯಾಲ್ರಿ ಬರುತ್ತೆ ಅನ್ಕೊಳ್ಳೋಣ. 10 ಲಕ್ಷ ಸ್ಯಾಲ್ರಿ ಬಂದಾಗ್ಲೂ ನಮ್ಗೆ ಬೇಸಿಕ್ ನೀಡ್ಸಿಗೆ ಅರ್ಧದಷ್ಟು ಸ್ಯಾಲ್ರಿ ನಮಗೆ ಬೇಸಿಕ್ ನೀಡ್ಸಿಗೆ ಬೇಕಾಗತ್ತಾ? ನಿಜವಾಗ್ಲೂ ಬೇಕಾಗಲ್ಲ. ಯಾಕಂದ್ರೆ ಯಾವಾಗ್ಲೂ ಬೇಸಿಕ್ ನೀಡ್ಸಿಗೆ ಎಷ್ಟು ಬೇಕೋ ಅದನ್ನ ಸ್ಟ್ಯಾಂಡರ್ಡ್ ಆಗಿ ಫಿಕ್ಸ್ಡ್ ಆಗಿ ಇಟ್ಕೊಳ್ಬೇಕು. ಇನ್ವೆಸ್ಟ್ಮೆಂಟು ಮತ್ತೆ ಸೇವಿಂಗ್ಸ್ಗೆ ಏನಿರುತ್ತೆ ಅದನ್ನ ಪರ್ಸೆಂಟೇಜ್ನ ಹೆಚ್ಚಿಗೆ ಮಾಡ್ಕೊಳ್ಬೇಕು. ಹಿಂಗ್ ಮಾಡ್ಕೊಳ್ಳೋದ್ರಿಂದ ನಾವು ಹೆಚ್ಚಾಗಿ ದುಡ್ಡನ್ನ ಉಳಿಸ್ಬೋದು. ಸೊ ಆದ್ರೆ ನಮ್ ಕೇಸಲ್ಲೆಲ್ಲ ಉಲ್ಟಾ ಆಗ್ಬಿಡುತ್ತೆ. ನಮ್ಗೆ ಯಾವಾಗ ಸ್ಯಾಲ್ರಿ ಜಾಸ್ತಿ ಆಗ್ತಾ ಹೋಗುತ್ತಲ್ಲ, ಅವಾಗ ಖರ್ಚುಗಳನ್ನು ಜಾಸ್ತಿ ಮಾಡ್ಕೊಳ್ತಾ ಇರ್ತೀವಿ. ಎಲ್ಲಾ ತರನೂ ಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಸೊ ಖರ್ಚು ಜಾಸ್ತಿ ಆಗ್ತಾ ಇರುತ್ತೆ, ಸೇವಿಂಗ್ಸ್ ಕಡಿಮೆ ಆಗ್ತಾ ಬರ್ತಾ ಇರುತ್ತೆ. ಸೊ ಹಿಂಗ್ ಯೋಚನೆ ಮಾಡಬೇಡಿ. ಹಿಂಗ್ ಮಾಡೋದ್ರಿಂದ ಯಾವ ಸೇವಿಂಗ್ಸು ಮಾಡೋಕ್ಕಾಗಲ್ಲ. So savings, percentage of savings ಜಾಸ್ತಿ ಆಗ್ಲಿ. ನಿಮ್ಮ ಏನ್ ಖರ್ಚುಗಳಿರುತ್ತಲ್ಲ, ನೀವು ಮೊದಲು ಏನ್ ಖರ್ಚು ಮಾಡ್ತಾ ಇದ್ರಲ್ಲ, ಅದನ್ನ ಸ್ಟ್ಯಾಂಡರ್ಡ್ ಆಗಿ ಒಂದು ಫಿಕ್ಸ್ಡ್ ಆಗಿ ಇಟ್ಕೊಳ್ಳೋದ್ರಿಂದ ಹಣವನ್ನ ಉಳಿತಾಯ ಮಾಡ್ಬೋದು. ಇನ್ನೊಂದು ಚಿಕ್ಕ ಪುಟ್ಟ ಉಳಿತಾಯದ್ರ ಬಗ್ಗೆ ನಾನು ಹೆಣ್ಮಕ್ಳಿಗೆ ಹೇಳೋದಾದ್ರೆ, ಇವಾಗ ಐರನ್ಗೆ ಬಟ್ಟೆಗಳನ್ನ ಕೊಡ್ತಾ ಇರ್ತೀವಿ, ತುಂಬಾ ಬಲ್ಕಲ್ಲಿ ಕೊಟ್ಟು ಬಲ್ಕಲ್ಲಿ ತಗೊಂಡ್ ಬರ್ತಾ ಇರ್ತೀವಿ, ಆದ್ರೆ ಎಲ್ಲಾನು ಉಪಯೋಗಿಸ್ಕೊಳ್ಳೋದಿಲ್ಲ. ಹಂಗ್ ಮಾಡೋದ್ರಿಂದ ಹೆಚ್ಚಿಗೆ ಖರ್ಚಾಗತ್ತೆ. ನಮ್ಗೆ ನಾಳೆ ಏನ್ ಹಾಕೊಳ್ತೀವೋ ಅದನ್ನ ಇವತ್ತು ಪ್ಲಾನ್ ಮಾಡ್ಕೊಂಡು ಟೈಮ್ ಇದ್ದಾಗ ಒಂದ್ ಜೊತೆ ಐರನ್ ಮಾಡಿ ಇಟ್ಕೊಳ್ಬೋದು. ಸೊ ಹಿಂಗೂ ಸೇವಿಂಗ್ಸ್ ಮಾಡ್ಕೊಳ್ಬೋದು. ಮಕ್ಳನ್ನ ಟ್ಯೂಷನ್ಸ್ ಕಳಿಸ್ತಾ ಇರ್ತೀವಿ. ಪ್ರೈಮರಿ ಸ್ಕೂಲಿಂಗ್ ಮಕ್ಳುಗಳಿಗೆ ನಾವೇ ಮನೆಯಲ್ಲಿ ಟ್ಯೂಷನ್ಸ್ ಮಾಡ್ಬೋದು. ನಮ್ಗೆಲ್ಲ ಒಂದು ಡಿಗ್ರಿ ಆಗಿರುತ್ತೆ ಅಂತ ಅನ್ಕೊಳ್ಳೋಣ. ಸೊ ನಾವು ಮನೆಯಲ್ಲಿ ಟ್ಯೂಷನ್ಸ್ ಮಾಡ್ಕೊಳ್ಬೋದು ಚಿಕ್ಕ ಮಕ್ಳಿಗೆ. ಇದರಿಂದ ಹಣ ಉಳಿಯುತ್ತೆ. ಮತ್ತೆ ಅವ್ರಿಗೆ ಸ್ನಾಕ್ಸು, ಜಂಕ್ ಫುಡ್ ಅಂತ ಹೊರಗಡೆ ತಂದು ಕೊಡ್ತಾ ಇರ್ತೀವಿ. ಅದ್ರ ಬದಲು ನಾವು ಮನೆಯಲ್ಲೇ ಒಂದು ಹೆಲ್ದಿ ಫುಡ್ ಮಾಡ್ಕೊಳ್ಳೋದ್ರಿಂದ ದುಡ್ಡು ಉಳಿಸ್ಕೊಳ್ಬೋದು. ಇನ್ನೊಂದು, ನಾವ್ ಇವಾಗ ಸೇವಿಂಗ್ಸ್ ಏನ್ ಮಾಡ್ಕೊಂತೀವಿ ಅಂತ ಅನ್ಕೊಂಡಿರ್ತೀವಲ್ಲ, ಯಾವಾಗ್ಲೂ ಅದನ್ನ ಸ್ಯಾಲ್ರಿ ಬಂದ ಕೂಡಲೇ ಆ ಅಮೌಂಟು ಸೇವಿಂಗ್ಸ್ ಅಕೌಂಟಿಗೆ ಆಟೋ ಡೆಬಿಟ್ ಆಗಬೇಕು. ಹಂಗೆ ಮಾಡ್ಕೊಳ್ಳಿ. ನಾವು ಆಮೇಲೆ ಎಲ್ಲ ಖರ್ಚು ಮುಗಿದಾದ್ಮೇಲೆ ನಾವು ಸೇವಿಂಗ್ಸ್ ಮಾಡ್ಕೊಳ್ತೀವಿ ಅಂತಂದ್ರೆ ನಿಜವಾಗ್ಲೂ ಸೇವ್ ಮಾಡ್ಕೊಳಕ್ಕಾಗೋದಿಲ್ಲ. ಸೊ ಯಾವಾಗಲೂ ಆಟೋ ಡೆಬಿಟ್ ಆಗಬೇಕು. ನಾವೇನು ಅಮೌಂಟ್ ಸೇವ್ ಮಾಡ್ತೀವಿ ಅನ್ಕೊಳ್ತೀವೋ ಆ ಅಮೌಂಟು. ಹಿಂಗೆ ಮಾಡೋದ್ರಿಂದ ಸ್ವಲ್ಪ ಜಾಸ್ತಿ ಮಟ್ಟಿಗೆ ಹಣವನ್ನು ಸೇವ್ ಮಾಡಿ ಇಟ್ಕೊಳ್ಬೋದು. ಈ ಟಿಪ್ಸ್ ಎಲ್ಲರಿಗೂ ಯೂಸ್ಫುಲ್ ಆಗುತ್ತೆ ಅಂತ ಅನ್ಕೊಳ್ತೀನಿ. ನಿಮ್ಗೇನಾದರೂ ಹೊಸ ಟಿಪ್ ಗೊತ್ತಿದ್ರೆ ಕಾಮೆಂಟ್ ಮಾಡಿ. Thanks for watching.